ಹಲೋ, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ first of all good morning. Good morning friends, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಇವಾಗ
ಇವಾಗ ನೋಡಿ, ನಾನು ಚಾಯ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಚಾಯ್ ಮಾಡ್ತಾ ಇದ್ದೀನಿ. ಇಲ್ಲಿ ಬನ್ ಬ್ರೆಡ್ ತೊಗೊಂಡು ಬಂದಿದ್ದಾರೆ. ಇವಾಗ ಚಾಯ್ ಅಂತೂ ರೆಡಿ ಆಗಿದೆ ಫ್ರೆಂಡ್ಸ್. ನಮ್ಮ ಅಕ್ಕನೂ ಊರಿಂದ ನಮ್ಮ ಅಕ್ಕನೂ ಬಂದಿದ್ದಾಳೆ ನಮ್ಮ ಅಪ್ಪಾಜಿ ಮನೆಗೆ. ನೋಡಿರಿ, ನಮ್ಮ ಅಕ್ಕ ಚಾಯ್ ಕುಡಿತಾಳೆ ಮತ್ತು ನಮ್ಮ ಅಪ್ಪಾಜಿ ಎಲ್ಲರೂ ಕುಡಿತಾರೆ. ಬಟ್ ನಾನು ಒಬ್ಬಳೇ ಕುಡಿಯಲ್ಲ, ಇವ್ರಿಗೋಸ್ಕರನೇ ಮಾಡಿದ್ದೀನಿ. ನೋಡಿ, ಚಾಯ್ ಅಂತೂ ರೆಡಿ ಆಗಿದೆ. ಇವಾಗ ಚೆನ್ನಾಗಿ ಕುದೀತಾ ಇದೆಯಲ್ಲ ಫ್ರೆಂಡ್ಸು, ಆಲ್ರೆಡಿ ರೆಡಿ ಆಗಿದೆ. ಇದು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಓಕೆ, ಗ್ಯಾಸ್ ಆಫ್ ಮಾಡಿದೆ. ಇವಾಗ ಅವ್ರಿಗೆ ಮಕ್ ನಮ್ಮ ಮಕ್ಕಳು ಫ್ರೆಶ್ ಅಪ್ ಆಗಿಬಿಟ್ಟಿದ್ದಾರೆ. ಅಂದ್ರೆ ರೆಡಿ ಆಗಿದೆ, ಇವಾಗ ಕೊಡ್ತೀವಿ ಚಾಯ್ ಅವರಿಗೆ. ಓಕೆ ಫ್ರೆಂಡ್ಸು, ಅಪ್ಪು ಇದ್ದಾನೆ ಇಲ್ಲಿ, ಫೈಜಾನ್. ಹಾಯ್ ಫೈಜಾನ್, ಹಾಯ್. ನೋಡ್ರಿ, ಇಬ್ಬರು ಫ್ರೆಶ್ ಅಪ್ ಆಗಿ ಇವಾಗ ಟೀ, ಕಾಫಿ ಏನಂತಾರೆ, ಚಾಯ್ ಮತ್ತು ಬ್ರೆಡ್ ತಿಂತಾ ಇದ್ದಾರೆ. ಇಲ್ಲಿ ನಮ್ಮ ರಿನ್ಶಾ, ಹಾಯ್ ರಿಮು. ಮತ್ತು ಇಲ್ಲಿ ನಮ್ಮ ಅಕ್ಕ ಇದ್ದಾರೆ, ಅವರಂತರೂ ಕ್ಯಾಮ್ರಾದಲ್ಲಿ ಅಲೌಡಿಲ್ಲ. ಓಕೆ, ನಾನಂತೂ ಡೈರೆಕ್ಟ್ ನಾಷ್ಟನೇ ಮಾಡೋದು. ಇದೆಲ್ಲ ನಮಗೆ ಅಂತೂ ಆಗಿ ಬರಲ್ಲ, ಚಾಯ್ ಕಾಫಿ ಎಲ್ಲ. ಓಕೆ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿರಿ, ಇಲ್ಲೆಲ್ಲ ತೊಳೆದ್ಬಿಟ್ಟೆ. ಬಟ್ಟೆನೂ ಒಗೆದು ಹಾಕ್ಬಿಟ್ಟಿದ್ದೀನಿ. ಮತ್ತು ಇಲ್ಲೆಲ್ಲ ಬ್ರಷ್ ಹಾಕೆಲ್ಲ ತಿಕ್ಕಿ ತೊಳೆದ್ಬಿಟ್ಟಿದ್ದೀನಿ. ನೋಡಿರಿ, ನಮ್ಮ ಮನೆ, ನಮ್ಮ ಮಮ್ಮಿ ಮನೆ ಲುಕ್ ಹೆಂಗೆ ಕಾಣಿಸ್ತಾ ಇದೆ. ಫುಲ್ ಧೂಳ ಧೂಳ ಆಗಿತ್ತು ಫ್ರೆಂಡ್ಸು. ನೋಡಿರಿ, ಇಲ್ಲೇ ನಾನು ಚಿಕ್ಕವಳಿದ್ದಾಗ ಇಲ್ಲೇ ಕುಂತು ಹೋಮ್ವರ್ಕ್ ಮಾಡ್ಕೊಳೋದು ಎಲ್ಲ ಇಲ್ಲೇ.
ನೋಡ್ರಿ, ಇವಾಗ ಇಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದು ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟಕ್ಕೊಂದಿತ್ತು ನೋಡ್ರಿ ಪಾತ್ರೆ ತೊಳೆಯೋದು.
ಸೊ ಇವತ್ತಿನ ನಾಷ್ಟದಲ್ಲಿ ಪುಳಿಯೋಗರೆ ಮಾಡಿದ್ದೀನಿ. ಮಕ್ಕಳು ಇವಾಗ ನಾಷ್ಟ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ನೋಡ್ರಿ, ಇಲ್ಲಿ ನಾಷ್ಟ ಮಾಡ್ಕೊಂಡ್ಬಿಟ್ಟು ಮತ್ತೆ ಇವಾಗ ಟೇಬಲ್ ಹಾಕಿ ಕುಂದಿರ್ತಾರಂತೆ ನೋಡ್ರಿ. ಇಲ್ಲಿ ಕೊಟ್ಟಿದ್ದೀನಿ, ಮೂರು ಜನ ಇಲ್ಲಿ ಕುತ್ಕೊಂಡು ನಾಷ್ಟ ಮಾಡ್ತಾ ಇದ್ರು.
वही सकर बाबा।
ಇವಾಗ ನೋಡಿ, ಅದು ಸೀದಾ ಮಾಡೋಕ್ಕೆ ಬರೋವಲ್ದು. ಇಬ್ರು ಸೇರಿ ಎಷ್ಟು ಕಷ್ಟಪಡ್ತಾ ಇದ್ದಾರಪ್ಪ.
यम्मा तू कैसे कर बाबा? मैं यहाँ में यहाँ में
ಇಲ್ಲಿ ಕುಂತನೇ ನಾಷ್ಟ ಮಾಡ್ತಾರಂತೆ ಅವರು. ತೂ ಬಟ್ಟೆ ಪ್ಲೇಟ್. हाँ भाई कहाँ बैठ रहे?
ना
हम्म वहीं नीचे मत गिराओ।
माच बैठता
हाँ क्या फैजान, फैजान खाने टाइम पे कैसे बैठते बेटा? फिर ऐसा नहीं बैठने का ना, ठीक है? फटाफट नाश्ता कर लो। हाँ, क्या देख रहा है ऐसा? हाँ,
डाल देने वही
टॉस डालना, लाइट डाला तो आ जाता ना, लाइट कोई डाला नहीं आ रहा है, चालू है थे।
लाइट वो दरवाजा बंद कर छोड़ो।
हाँ हाँ
नहीं तो
हम्म टाइम पे खाना तू क्या कर रहा है मालूम हो? आई जब से बाहर खेलना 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 कर रहा है, टाइम चुका के खाना खाता है तो ऐसे ही होता है। बुलाएंगे तो आता ही नहीं। पानी पी, पानी पी, कम होएगा।
ಅಮ್ಮಿ
और थोड़ा पानी लेके आती हूँ।
ಅಮ್ಮಿ
ನೋಡ್ರಿ, ಇವಾಗ ನೀರು ತುಂಬ್ತಾ ಇದ್ವಿ, ನೀರು ಬಂದಿದೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಅದು ನಳ ಏನೋ ಬಂದಾಗ್ಬಿಟ್ಟೈತೆ, ಅದಕ್ಕೋಸ್ಕರ ಇನ್ನೊಂದು ಗೌರ್ಮೆಂಟ್ ನಳ ಇತ್ತು ಫ್ರೆಂಡ್ಸ್, ಅಲ್ಲಿಂದ ನಾವು ನೀರು ತುಂಬ್ತಾ ಇದ್ದೀವಿ. ನಾನು ನೀರು ತುಂಬಿ ಕೊಡ್ತಾ ಇದ್ದೀನಿ. ನಮ್ಮ ಅಪ್ಪು ನೋಡ್ರಿ ಸಣ್ಣ ಕಡೆಯಿಂದ ತೊಗೊಂಡು ಬಂದು ಹಾಕ್ತಾ ಇದ್ದಾನೆ. ಮತ್ತು ಇಲ್ಲಿ
ನಮ್ಮ ರಿಮ್ಶಾ ನೋಡ್ರಿ ಫ್ರೆಂಡ್ಸ್, ನಮ್ಮ ರಿಮ್ಶಾ ರೆಡಿ ಆಗಿದ್ದಾಳೆ.
కాంతి పౌడర్
ನಾನು ಮೂಲ್ చూడగా ಟಿವಿ ಹೊತ್ತ ಇಂಟ್ರೆಸ್ಟ್ ನನಗೂ.
అమ్మే, నీకు అసలు బుద్ధుందా? ఇది టిఫినా? ఆయనకి అసలే ఉద్యోగంలో బోల్డ్ టెన్షన్స్. నువ్వు ఇంత కారాలు ఉప్పులు వేస్తే ఆయన హెల్త్ ఏం కావాలి? సీనియర్ మోస్ట్ నన్ను కాదని.
ಹಾಂ.
ನೋಡ್ರಿ, ಇಲ್ಲಿ ನಾನು ಅಡುಗೆ ಮಾಡ್ಕೊತ ಇದ್ದೆ ಫ್ರೆಂಡ್ಸು. ಮಧ್ಯಾಹ್ನದ ಅಡುಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ಚಿಕನ್ ತಾಹಿರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸು. ತಾಹಿರಿ ಚಿಕನ್ ಬಿರಿಯಾನಿನೂ ಅನ್ಬೋದು, ಬಿರಿಯಾನಿ ಥರನೇ ಇರುತ್ತೆ ಅದು, ತುಂಬ ಸೂಪರಾಗಿರುತ್ತೆ. ನೋಡಿರಿ, ಎಣ್ಣೆ ಎಣ್ಣೆ ಅಂತೂ ತುಂಬ ಬಿಸಿ ಆಗಿದೆ. ಇವಾಗ ಈರುಳ್ಳಿ ಹಾಕಿದ್ದೀನಿ. ನೋಡಿರಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಹಾಕಿಬಿಟ್ಟು ಅದು ಪೇಸ್ಟ್ ಮಾಡಿರೋದು, ಅದಕ್ಕೆ ಗ್ರೀನ್ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ನೋಡಿ ಈರುಳ್ಳಿ ಮತ್ತು ಇದು ಗರಂ ಮಸಾಲ ಇರ್ತೈತಲ್ಲ, ಲವಂಗ ಇಲಾಚಿ ಚಕ್ಲ ಅಂತ ಹೇಳ್ತೀವಲ್ಲ, ಅದು ಎಲ್ಲ ಹಾಕಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮತ್ತು ನೋಡಿರಿ, ಇವಾಗ ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದೆಲ್ಲ ಫ್ರೆಂಡ್ಸ್. ಇವಾಗ ಇದರಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನೆಕ್ಸ್ಟು ಟೊಮೆಟೊ ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸು. ಟೊಮೆಟೊ ಹಾಕಿದ ತಕ್ಷಣ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಜಲ್ದಿನೇ ಅದು ಬೇಯುತ್ತೆ ಅದು ಟೊಮೆಟೊ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡೆ. ನೆಕ್ಸ್ಟು ಮತ್ತು ಖಾರದ ಪೌಡರ್ ಹಾಕ್ಕೊಂಡಿದ್ದೀನಿ, ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿಬಿಟ್ಟಿದೆ ಫ್ರೆಂಡ್ಸು ಕೆಲವೊಂದು ಹಾಕ್ಕೊಂಡಿರೋದು. ಮತ್ತು ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್ ಇರುತ್ತಲ್ಲ, ಅವೆಲ್ಲ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸು. ನೋಡಿ, ಇದು ಚೆನ್ನಾಗಿ ಇದು ಫ್ರೈ ಆಗ್ತಾಯಿದೆ. ಇದರಲ್ಲಿ ಮೊಸರು ಹಾಕ್ಕೋಬೇಕು. ಮೊಸರು ನಮ್ಮ ಮಕ್ಕಳು ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಆವಾಗಿನವರೆಗೆ ನೋಡಿರಿ, ಇದು ಇದರಲ್ಲಿ ಇವಾಗ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ನೋಡಿರಿ, ಇವಾಗ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸು. ಚಿಕನ್ ಜೊತೆಗೆ ಮಸಾಲೆನೂ ಚೆನ್ನಾಗಿ ಫ್ರೈ ಆಗಬೇಕದು. ಇವಾಗ ನೋಡಿರಿ, ಇವಾಗ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸು. ತಹೇರಿ ಮಾಡೋದಲ್ವ, ಮೊಸರು ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತದು. ಮತ್ತು ನಿಂಬೆಹಣ್ಣು ರಸನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಆವಾಗಲೇ. ಮತ್ತು ಇದು ಏನಂತಾರೆ, ಇವೆಲ್ಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಅದು ಚೆನ್ನಾಗಿ ಮಸಾಲೆ ಜೊತೆಗೆ ಚಿಕನ್ ಬೇಯೋಕ್ಕೋಸ್ಕರ ಒಂದು ಹತ್ತು ನಿಮಿಷ ಪ್ಲೇಟ್ ಬಂದ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇವಾಗ ಚೆನ್ನಾಗಿ ಅದು ಇದು ಫ್ರೈ ಆಗಿದೆ. ಆಮೇಲೆ ಇವಾಗ ನಾವು ಅಕ್ಕಿ ಹಾಕ್ಕೊತೀವಲ್ಲ ಫ್ರೆಂಡ್ಸ್, ಅದಕ್ಕೆ ತಕ್ಕ ಅದಕ್ಕೆ ಅಳತೆಗೆ ತಕ್ಕಂಗೆ ನಾವು ನೀರು ಹಾಕ್ಕೋಬೇಕು. ನೋಡಿರಿ, ಇವಾಗ ನಾನು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತೊಂದಿಷ್ಟು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡೆ. ನೋಡಿರಿ, ಇವಾಗ ಇದು ಕುದಿ ಬರೋವರೆಗೆ ಮತ್ತು ಇದು ಪ್ಲೇಟ್ ಬಂದ್ ಮಾಡ್ತೀನಿ. ಅಡುಗೆ ಮಾಡ್ತಾಯಿದ್ದೀನಿ, ಎಷ್ಟೊಂದು ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ವಾಯ್ಸ್ ಓವರ್ ಮಾಡಿದ್ದೆ. ಯಾಕೆ ಡಿಸ್ಟರ್ಬ್ ಆಗ್ತಾಯಿತ್ತಂದರೆ
ಜೊತೆ ನಾನು ಅಡುಗೆ ಮಾಡುವಾಗ ಸೌಂಡ್ ಬರ್ತಾ ಇತ್ತಲ್ಲ, ಇವ್ರದೇ ನೋಡ್ರಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮ ಮನೆ ಬಾಡಿಗೆ, ನಮ್ಮ ಮನೇಲಿ ಬಾಡಿಗೆ ಇದ್ದಾರೆ. ಹಾಡಂತೂ ತುಂಬ ಚೆನ್ನಾಗಿ ಹಾಡ್ತಾರೆ ಫ್ರೆಂಡ್ಸ್ ಇವರು. ವಾಯ್ಸು ತುಂಬ ಚೆನ್ನಾಗಿದೆ, ಹಾಡು ಕೇಳಿ ಇವರು ಹಾಡ್ತಾರೆ. ಓಕೆನಾ?
पार मिले हैं, आके दिल बेकरार दिलदार हो गया। छोड़ो सारी शर्म हया, तुम आके गले से थाम लो। तू है चंचल एक हसीना, जालिम तेरी जिंदगी।
वाह वाह वाह, माशाल्लाह, <laughs> क्या बात है, <laughs> ವಾಯ್ಸ್ अच्छा है।
तुमसे मिलने की तमन्ना है, प्यार का इरादा है, और एक वादा है जानम।
हम्म हम्म
तुम मिले हम मिले ये जमाना अगा अपना प्यार हो मेरा यार। छोड़ो शनम तुम्हें जो मुलाकात है, जो हसीनों की है दिल बाती कहीं। जब से जाने जिगर कैसे देखे हंसी, ये हो गया जमाना ये हो गया दीवाना, अब जाने जा।
हम्म बस <laughs> thank you. वाह, हमारे लिए इतना गाना गाए सबसे <laughs> चलेगा।
నా వత్తల మజాతి
ತೆಲುಗು ತೆಲುಗು ಇವಾಗ.
మల్లెలు నడు సచ్చిన వేళ చందమామతో ఒక మాట చెప్పాలి, ఒక పాట పాడాలి.
ಬಾ.
చందమామతో ఒక మాట చెప్పాలి, ఒక పాట పాడాలి. గోరంతా దివ్యగా కొండంత ఆశగా, పిడికిలంత శూన్యములో గోరంత ఆకగా, వేటాడ వలపులన్నీ కాబోయి పెళ్లిగా, ఇచ్చి పొమ్మని భాషగా, మిగిలి పొమ్మని వెన్న లైలా కోసం.
ಓಕೆ. ಹ್ಮ್.
ఇది రావణ దేశం. ప్రతిరోజు ప్రతి రాత్రి ప్రతి ధనసు నీ కోసం. లైలా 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 ఒక మజ్ను కోసం ఇది రావణ దేశం. ప్రతిరోజు ప్రతి రాత్రి ప్రతి పాట నీ కోసం. దిక్కుల నడుమ నువ్వు వస్తే చుక్కల పట్టుక తిరిగావు, నేనొస్తే ఎవరు ఎంత పడ్డావు.
ಬಾ.
ప్రతిరోజు ప్రతి రాత్రి ప్రతి ధనుసు అతని కోసం. లైలా లైలా లైలా.
क्या ये गाना नहीं आता मुझे, बोले की है।
ఆకాశం ముద్దు చింది.
ನೋಡಿರಿ, ಅವರ ಹಾಡು ಕೇಳೋಷ್ಟಕ್ಕೆ ಇಲ್ಲಿ ಅದು ಬಿರಿಯಾನಿಗೋಸ್ಕರ ನೀರು ಹಾಕಿ ಇಟ್ಟಿದ್ದೆಲ್ಲ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇತ್ತು. ಅಕ್ಕಿ ಕೂಡ ಹಾಕ್ಬಿಟ್ಟಿದ್ದೀನಿ ನೋಡಿರಿ. ಇವಾಗ ಇದು ಚೆನ್ನಾಗಿ ಅಕ್ಕಿ ಎಲ್ಲ ಚೆನ್ನಾಗಿ ಕುದ್ಬಿಟ್ಟು ಅದು ನೀರೆಲ್ಲ ಒಣಗೋವರೆಗೆ ಸ್ವಲ್ಪ ಪ್ಲೇಟ್ ಬಂದ್ ಮಾಡಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಇಟ್ಟಿದ ನಂತರ ನೋಡಿ, ಇವಾಗೇ ನಮ್ಮ ತಹೇರಿ ಬಿರಿಯಾನಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಅದು ಘಮ ಘಮ ಅಂತ ಇದ್ರೇ ಹಸಿವು ಆಗ್ಬಿಡುತ್ತೆ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿ ಬರ್ತಾಯಿದೆ. ಮತ್ತು ಇಲ್ಲಿ ನೋಡಿರಿ, ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಮಾಡ್ತಾಯಿದ್ದೆ. ನೋಡಿರಿ, ಚಿಕನ್ ಗ್ರೇವಿ ಕೂಡ ರೆಡಿ ಆಯಿತು. ಮತ್ತು ಇಲ್ಲಿ ಮೊಸರಿಂದ ಮಾಡಿರೋ ಕಚುಂಬರು, ಯಾಕೆಂದರೆ ನಮ್ಮ ಅಪ್ಪಾಜಿ ಮೊಸರು ತಿನ್ನಲ್ಲ ಫ್ರೆಂಡ್ಸು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಸ್ವಲ್ಪ ಚಿಕನ್ ತೆಗೆದಿಟ್ಟಿದ್ದೆ, ಅದ್ರ ಗ್ರೇವಿ ಮಾಡಿದ್ದೀನಿ. ಇಲ್ಲಿ ನೋಡಿರಿ, ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಮ್ಮ ಅಪ್ಪಾಜಿ ಊಟಕ್ಕೆ ತೆಗೆದುಕೊಟ್ಟಿದ್ದೀನಿ. ನೋಡಿರಿ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆಯಲ್ಲ ಚಿಕನ್ ತಹೇರಿ ಬಿರಿಯಾನಿ. ಮತ್ತು ಮತ್ತೇನಪ್ಪ ಅಂದರೆ, ಇವತ್ತು ನಮ್ಮ ಭಾವ ಕೂಡ ಬರ್ತಾಯಿದ್ದಾರೆ ಊಟಕ್ಕೆ. ಅದಕ್ಕೆ ಇಲ್ಲಿ ನಾವು ನಮ್ಮ ಅಪ್ಪಾಜಿ ಅಲ್ಲಿ ಮೇಲೇ ಕುಂದ್ರೋದು ಫ್ರೆಂಡ್ಸು, ಅವ್ರಿಗೆ ಕೆಳಗಡೆ ಕುಂದ್ರಕ್ಕೆ ಬರಲ್ಲ. ಅದಕ್ಕೆ ಇವಾಗ ನಾವೆಲ್ಲರೂ ಕೆಳಗೆ ಕೂತ್ಕೊಂಡು ಊಟ ಮಾಡೋದು. ಮತ್ತು ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಊಟ ತೆಗೆದು ಕೊಡ್ತಾ ಇದ್ದಾಳೆ ನಮಗೆಲ್ಲರಿಗೂ. ಮತ್ತು ಇಲ್ಲಿ ಇವಾಗ ಬರ್ತಾರೆ ನಮ್ಮ ಭಾವ. ಮತ್ತು ನೋಡ್ರಿ, ಇವಾಗೆ ಎಲ್ಲರೂ ನಾವು ಊಟ ಮಾಡ್ಕೊತಾ ಇದ್ದೀವಿ, ನೀವು ಬನ್ನಿ ಊಟಕ್ಕೆ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಇವತ್ತಿನ ರೆಸಿಪಿ ಮತ್ತು ಇವತ್ತಿನ ಆ ಆಂಟಿ ಹಾಡು ಹಾಡಿರೋದು ನೀವು ಕೇಳಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನಿಸುತ್ತೆ ಅಂತೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ನಿಮ್ಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಕೂಡ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.